ಸ್ಟಾರ್ಟ್ ಮಾಡಿದ್ಯಾ? ಇವರು ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. So ನಾವು ಇವತ್ತು ಬಂದಿದ್ದೀವಿ ಜಾನಪದ ಲೋಕಕ್ಕೆ. ಇದು ಇರೋದು ಬೆಂಗಳೂರು ಟು ರಾಮನಗರ, 55ರಿಂದ 60 ಕಿಲೋಮೀಟರ್ ಇದೆ. ಸೊ ಬನ್ನಿ, ಫಸ್ಟು ಟಿಕೆಟ್ ತೊಗೊಂಡಿದ್ದೀವಿ ನಾವು, 3 ಮೆಂಬರ್ಸ್ ಬಂದಿದ್ದೀವಿ. ಸೊ 3 ಟಿಕೆಟ್ಸ್ ತೊಗೊಂಡಿದ್ದೀವಿ. ಮಕ್ಕಳಿಗೆ 50 ರೂಪಾಯಿ, ದೊಡ್ಡವ್ರಿಗೆ 100 ರೂಪಾಯಿ. ಸೊ ಬನ್ನಿ ಹೋಗೋಣ. ಕರ್ನಾಟಕ ಜಾನಪದ ಪರಿಷತ್ನ ಫೌಂಡರ್ ಇವರು ಶ್ರೀ HL Nagegowda. So ನಾವು ಎಂಟ್ರಿ ಆಗಿದ ತಕ್ಷಣ ನೋಡಿ ನಮಗೆ ಯಕ್ಷಗಾನಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಮತ್ತು ಹಾಗೆ ಈಗ ಲೆಫ್ಟ್ ಸೈಡ್ ನೋಡ್ತಾ ಇದ್ರೆ ನಿಮಗೆ ವೀರಗಾಸೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಇದೆರಡೂ ನನಗೆ ತುಂಬ ಇಷ್ಟ ಆಗಿರೋದು. Because ನಾನು ಕಾಲೇಜ್ ಟೈಮಲ್ಲಿ ಇದ್ದಾಗ ಯಕ್ಷಗಾನ ಮಾಡಿ ಫಾರ್ the first ಕಾಲೇಜಲ್ಲೇ ಫಸ್ಟ್ ಪ್ರೈಸ್ ತೊಗೊಂಡಿದ್ದು ಯಕ್ಷಗಾನ. ಸೊ ಅದನ್ನ ನೋಡ್ತಾ ಇದ್ರೆ ನನಗೆ ನಾನೇ ನೆನಪಾಗ್ತೀನಿ. ಸೊ ನಾನು ವಿಡಿಯೋ ನೋಡ್ತಾ ಇದ್ರೆ ನನ್ನ ಫ್ರೆಂಡ್ಸ್ ಯಾರಿಗಾದ್ರೂ ನೆನಪಾಗಿರ್ಬೋದು. ಆ್ಯಂಡ್ ಇದು ವೀರಗಾಸೆ ಕೂಡ. ಇದು ನನ್ನ ಲೈಫಲ್ಲಿ ಇನ್ನೊಂದು ಮೇಜರ್ ಪಾಯಿಂಟ್ ಏನಂದರೆ, ಇದನ್ನು ನಾನು ಮಾಡಬೇಕು ಅನ್ನೋ ಆಸೆ ಇತ್ತು. ಒಂದು ಹುಡುಗಿಯಾಗಿ ಮಾಡಬೇಕಂತ ತುಂಬ ಆಸೆ ಇತ್ತು, ಬಟ್ ಆಗಲಿಲ್ಲ. ಸೊ ತುಂಬ ಚೆನ್ನಾಗಿದೆ ಎಂಟ್ರಿ ಆಗಿದ ತಕ್ಷಣ ಇದೆಲ್ಲ ನೋಡೋದಕ್ಕೆ. ಹಾಗೆ ಇಲ್ಲಿ ನೋಡ್ತಿರ್ಬೋದು, ಇದನ್ನು ಕೊರವಂಜಿ ಅಂತ ಹೇಳ್ತಾರೆ. ಸೊ ನಮ್ಮ ಪೂರ್ವಿಕರ ಕಾಲದಲ್ಲೆಲ್ಲ ಈ ಕೊರವಂಜಿಯವರು ಮನೆ ಮನೆ ಹತ್ರ ಬೆಳಗ್ಗೆನೆ ಬಂದು ಭವಿಷ್ಯ ಹೇಳ್ತೀವಿ ಅಂತ ಹೇಳ್ಬಿಟ್ಟು ಕರ್ಬಿಟ್ಟು ಕೂರಿಸ್ಕೊಂಡು ಈ ಥರ ಭವಿಷ್ಯ ಇದೆ ನಿಮ್ಮ ಜಾತಕದಲ್ಲಿ ಅಂತ ತುಂಬ ತುಂಬ ಹೇಳಿರ್ತಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದ ಅದೇ ಇದನ್ನೆಲ್ಲ ನಾವು ಈ ಟೈಮಲ್ಲಿ ನೋಡೋದಕ್ಕೆ ಆಗಲ್ಲ. ತುಂಬ ಅಂದರೆ ತುಂಬ ಹಳೆಯ ಕಾಲದಲ್ಲಿ ಈ ಥರದ್ದೆಲ್ಲ ಬರ್ತಾಯಿದ್ರು. ಸೊ ತುಂಬ ಚೆನ್ನಾಗಿದೆ. ಮುಂದೆ ಬಂದರೆ ಇಲ್ಲಿ ಜಗ್ಗಲಿಗೆ ಅಂತ ಒಂದಿದೆ. ಸೊ ಇದನ್ನು ನೀವು ನೋಡಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಒಂದು ಸಾಂಗಲ್ಲಿ ಇದನ್ನು ಯೂಸ್ ಮಾಡಿರ್ತಾರೆ. ಸೊ ನೋಡಿರ್ತೀರ. ಹಾಗೆ ಮುಂದೆ ಬಂದರೆ ಇಲ್ಲಿ ನಿಮಗೆ ಡೊಳ್ಳು ಕುಣಿತ ಸಿಗುತ್ತೆ. ಇದನ್ನು ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ, ಬೆಂಗಳೂರಲ್ಲಾಗಲಿ ಹಳ್ಳಿ ಕಡೆ ಆಗಲಿ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಯಾರೋ ನಿಂತ್ಕೊಂಡು ಮಾಡ್ತಿದ್ದಾರೆ, ಅದನ್ನು ಸೌಂಡ್ ಮಾಡ್ತಿದ್ದಾರೆ ಅನ್ನೋ ಥರನೇ ಫೀಲ್ ಕೊಡ್ತಾ ಇದೆ, ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ನೋಡ್ತಿರ್ಬೋದು, ಜಾತ್ರೆಗಳಲ್ಲೆಲ್ಲ ನೋಡಿರ್ತೀರ ಈ ಥರ ಗೊಂಬೆಗಳು. ಸೊ ಈ ಥರ ದೊಡ್ಡ ದೊಡ್ಡದಾಗಿ ತಲೆಗಳೆಲ್ಲ ಇಟ್ಕೊಂಡು ಜಾತ್ರೆಗಳೆಲ್ಲ ನೋಡಿರ್ತೀರ. ಈ ಥರ ಜೋಕರ್ ಆಗಲಿ, ಆ ಥರ ಗೊಂಬೆಗಳೆಲ್ಲ ಆಗಲಿ, ಇದನ್ನು ತುಂಬ ಮಕ್ಕಳಿಗೆ ಎಂಜಾಯ್ ಮಾಡೋದಕ್ಕೆ ಅಥವಾ ನಮಗೆಲ್ಲ ಎದುರಿಸೋಕ್ಕೆ ಅಂತ ಜಾತ್ರೆಗಳೆಲ್ಲ ನೋಡಿರ್ತೀರ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಈಗ ಮುಂದೆ ಹೋಗ್ತಾ ತುಂಬ ಗೊಂಬೆಗಳಿದಾವೆ ನೋಡಿ. ಈ ಥರ ಡ್ಯಾನ್ಸ್ ಮಾಡ್ಕೊಂಡೆಲ್ಲ ತುಂಬ ಜಾತ್ರೆಗಳಾಗಲಿ ಅಥವಾ ಈ ಬೆಂಗಳೂರಲ್ಲಿ ಗಣೇಶ ಕೂರಿಸಿದಾಗಲಿ ಬೇರೆ ಬೇರೆ ಇವೆಂಟ್ಸ್ಗಳೆಲ್ಲ ಈ ಥರ ಎಲ್ಲ ಕರೆಸ್ತಿರ್ತಾರೆ, ನೋಡಿರ್ತೀರ ನೀವು ಕೂಡ. ಮುಂದೆ ಬಂದರೆ ಬಯಲು ರಂಗಮಂದಿರ. ಸೊ ಬಯಲು ರಂಗಮಂದಿರ ಅಂತಂದರೆ ನಾಟಕಗಳನ್ನ ಕಲಿಯೋದಕ್ಕೆ ಆಗಲಿ, ನಾಟಕಗಳನ್ನ ಪ್ರದರ್ಶನ ಮಾಡೋದಕ್ಕಾಗಲಿ ಈ ಥರ ಬಯಲು ರಂಗಮಂದಿರದಲ್ಲಿ ಅದನ್ನು ಪರ್ಫಾರ್ಮ್ ಮಾಡ್ತಾಯಿದ್ರು. ಸೊ ಇಲ್ಲಿ ಕುತ್ಕೊಂಡು ನೋಡಿ ಈ ಥರ ಸ್ಟೇಜ್ ಮೇಲೆ ಕುತ್ಕೊಂಡು ಪರ್ಫಾರ್ಮೆನ್ಸ್ ಮಾಡ್ತಿರೋದನ್ನ ನೋಡ್ಬೋದು, ಎಂಜಾಯ್ ಮಾಡ್ಬೋದಾಗಿದೆ.
ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ. ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಥಿಯೇಟರ್ಗಳೆಲ್ಲ ಇರಲಿಲ್ಲ ಅಲ್ವಾ? ಸೊ ಹಾಗಾಗಿ ಈ ಥರ ಒಂದು ರಂಗಮಂದಿರಗಳನ್ನ ಮಾಡಿಬಿಟ್ಟು ಇಲ್ಲಿ ಕುತ್ಕೊಂಡು ಎಂಜಾಯ್ ಮಾಡಿಕೊಂಡು ಎಂಟರ್ಟೈನ್ ಮಾಡ್ತಾ ಇರೋದನ್ನು ನೋಡಿಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದಾಗಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲಿ ನೋಡ್ತಿರ್ಬೋದು ಭೂತದ ಕೋಲ ಕುಣಿತ ಅಂತ. ಸೊ ಇದು ಮಂಗಳೂರು ಮತ್ತು ಉಡುಪಿ ಕಡೆ ತುಂಬ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಇದನ್ನು ಇನ್ನೂ ಡೀಟೇಲಾಗಿ ನೋಡಬೇಕು ಅಂತಂದರೆ ನೀವು ಕಾಂತಾರ ಮೂವಿಯಲ್ಲಿ ನೋಡಿರ್ತೀರಾ. ಸೊ ಕಾಂತಾರ ಮೂವಿಲಿ ಇದು ಡೀಟೇಲ್ ಆಗಿ ತಿಳಿಸಿದ್ದಾರೆ. ಸೊ ಇವಾಗ ನೀವು ನೋಡ್ತಿರ್ಬೋದು ಲಾರ್ಜ್ ಗ್ರೈಂಡ್ ಸ್ಟೋನ್ ಅಂದರೆ ದೊಡ್ಡ ರಾಗಿ ಕಲ್ಲು. ಈ ರಾಗಿ ಕಲ್ಲು ಅಂದರೆ ಅಲ್ಲಿ ಮಧ್ಯದಲ್ಲಿ ನಿಮಗೆ ರಾಗಿನ ಹಾಕ್ಬಿಟ್ಟು ಗ್ರೈಂಡ್ ಮಾಡೋದು. ಅಂದರೆ ಈ ಪ್ರಾಣಿಗಳ ಮುಖಾಂತರ, ಈ ಥರ ಎಮ್ಮೆಗಳ ಮುಖಾಂತರ ರೈತರು ತುಂಬ ಜಾಸ್ತಿ ಹಿಟ್ಟನ್ನ ತೊಗೊಬೇಕಂತಂದರೆ ಈ ಥರ ದೊಡ್ಡ ಗ್ರೈಂಡ್ ಒಳಗಡೆ ಹಾಕ್ಬಿಟ್ಟು ಸೊ ನಾವು ಹಿಟ್ಟನ್ನ ತೊಗೊಬೇಕಾಗುತ್ತೆ. ನೆಕ್ಸ್ಟ್ ತೋರ್ಸೋಕೆ ಕೊಡ್ತಿರೋ ಪ್ರತಿಮೆ ಬಂದ್ಬಿಟ್ಟು ನೀವು ಆಲ್ರೆಡಿ ನೋಡಿರ್ತೀರಾ ಟಿವಿಯಲ್ಲಿ, ಮೂವಿಗಳಲ್ಲಿ. ಶಿವಣ್ಣ ಅವರು ಮಾಡಿರುವ ಜನ್ಮದ ಜೋಡಿ ಮೂವಿಯಲ್ಲಿ ತನ್ನ ಪ್ರೇಯಸಿನ ಇಂಪ್ರೆಸ್ ಮಾಡೋದಕ್ಕೋಸ್ಕರ ಕಂಸಾಳೆ ಮಾಡಿರ್ತಾರೆ. ಸೊ ಈ ಒಂದು ಕಂಸಾಳೆ, ಇದನ್ನು ಬೀಸು ಕಂಸಾಳೆ ಅಂತ ಕರೀತಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬ ನೋಡೋದಕ್ಕೆ ರಿಯಲಿಸ್ಟಿಕ್ ಆಗೇ ಕಾಣಿಸ್ತಿದೆ, ತುಂಬ ಚೆನ್ನಾಗಿದೆ. ಏನಪ್ಪ ಇದು ಆರಾಮಾಗಿ ಕುತ್ಕೊಂಡ್ಬಿಟ್ಟಿದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಸೊ ನಾನು ಕುತ್ಕೊಂಡಿರೋದು ಎತ್ತಿನ ಗಾಡಿ ಮೇಲೆ. ಸೊ ಈ ಎತ್ತಿನ ಗಾಡಿ ಈಗಿನ ಜನ್ರೇಷನ್ಗೆ ತುಂಬ ಜನಕ್ಕೆ ಯಾರಿಗೂ ಗೊತ್ತಿರಲ್ಲ. ಸೊ ಈ ಎತ್ತಿನ ಗಾಡಿಯನ್ನು ಹಳೆಯ ಕಾಲದಲ್ಲಿ ನಮ್ಮ ಅಜ್ಜಿ ತಾತಂದ್ರ ಕಾಲದಲ್ಲಿ ಹಸುಗಳನ್ನ ಕಟ್ಕೊಂಡು ಯಾವುದೇ ಒಂದು ಶುಭಾರಂಭಕ್ಕಾಗಲಿ ಅಥವಾ ದವಸ ಧಾನ್ಯಗಳನ್ನು ತೊಗೊಳೋದಕ್ಕಾಗಲಿ ಈ ಎತ್ತಿನ ಗಾಡಿನ ಯೂಸ್ ಮಾಡ್ತಾ ಇದ್ದಿದ್ದು. ಸೊ ನೋಡ್ತಾ ಇರ್ಬೋದು, ನಾನಿವತ್ತು ಕುತ್ಕೊಂಡು ಫೀಲ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ನಾವು ಚಿಕ್ಕವರಿದ್ದಾಗ ನಾವು ಎಲ್ಲೂ ಹೋಗಿಲ್ಲ. ಆ್ಯಕ್ಚುಲಿ ಈ ಥರ ಏನೋ ಎತ್ತಿನ ಗಾಡೀಲಿ ನಾವು ಎಲ್ಲೂ ಟ್ರಾವೆಲ್ ಮಾಡಿಲ್ಲ. ಫಾರ್ the first time ನಾನು ಕುತ್ಕೊಂಡಿದ್ದೀನಿ ಅಂತಂದರೆ ತುಂಬ ಚೆನ್ನಾಗಿದೆ ಫೀಲು. ಸೊ ಧರ್ಮರಾಯ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಬೆಂಗಳೂರಲ್ಲಿ ಕರಗ ಆಚರಣೆ ಮಾಡ್ತಾರೆ. ಸೊ ಈ ಕರಗನ ಹೆಣ್ಮಕ್ಳಿಗಿಂತ ಗಂಡು ಮಕ್ಕಳು ಕರಗ ಹೊತ್ಕೊಂಡು ಊರು ತುಂಬ ಮೆರವಣಿಗೆ ಮಾಡ್ತಾರೆ. ಇದನ್ನು ನೋಡ್ತಿರ್ಬೋದು. ಸೊ ಮಲ್ಲಿಗೆ ಮೊಗ್ಗಿನಿಂದ ಕರಗನ ಮಾಡಿರ್ತಾರೆ. ಎಷ್ಟು ಭಕ್ತಿಯಿಂದ ಆ ಕರಗ ಆಚರಣೆ ಮಾಡ್ತಾರೆ ಅಂತಂದರೆ, ಸೊ ಬೆಂಗಳೂರಿಗೆ ಬಂದು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ನೀವು ನೋಡ್ತಾ ಇರ್ಬೋದು, ಇದು ಹಿಂದಿನ ಕಾಲದಲ್ಲಿ ಅಂದರೆ ಮೈಸೂರು ಮಹಾರಾಜರು ಮತ್ತು ಅವ್ರ ಮನೆಯವರು ಓಡಾಡ್ತಿದ್ದಂತಹ ಎತ್ತಿನ ಗಾಡಿ. ಇದಕ್ಕೆ ಸಾರೋಟು ಅಂತ ಕೂಡ ಕರೀತಾರೆ. ಸೊ ಇದು ಬಂದ್ಬಿಟ್ಟು ಮಕ್ಕಳು, ಚಿಕ್ಕ ಮಕ್ಕಳೆಲ್ಲ ಇದರಲ್ಲೇ ಪ್ರಯಾಣ ಮಾಡ್ತಾ ಇದ್ದಿದ್ದು. ಸೊ ನಾವು ಇವಾಗ ಬಂದಿದ್ದೀವಿ ಟ್ರೈಬಲ್ ವಿಲೇಜ್ ಅಂದರೆ ಗಿರಿಜನ ಲೋಕ. ಕಾಡಿನ ಜನರು ಯಾವ ರೀತಿ ಮನೆಗಳನ್ನ ಕಟ್ಕೊತಿದ್ರು ಮತ್ತು ಅವ್ರು ಯಾವ ರೀತಿ ವಾಸ ಮಾಡ್ತಾಯಿದ್ರು ಅನ್ನೋದನ್ನ ನಾವಿಲ್ಲಿ ನೋಡ್ಬೋದಾಗುತ್ತೆ. ಸೊ ಅವರ ದಿನಚರಿ ಹೇಗಿರುತ್ತೆ, ಅವ್ರ ದಿನನಿತ್ಯ ಏನೇನು ಮಾಡ್ತಾರೆ ಅನ್ನೋದನ್ನ ನಾವಿಲ್ಲಿ ನೋಡ್ಬೋದಾಗುತ್ತೆ. ಸೊ ಬನ್ನಿ ಒಳಗೆ ಹೋಗೋಣ. ನಾವಿವಾಗ ಬಂದಿರೋದು ಜೇನು ಕುರುಬರ ಮನೆಗೆ. ಸೊ ಈ ಜೇನು ಕುರುಬರು ಮೈಸೂರು, ಚಾಮರಾಜನಗರ, ಹಾಸನ, ಕೊಡಗಲ್ಲಿ ತುಂಬ ಜಾಸ್ತಿ ಕಂಡುಬರ್ತಾರೆ. ಹಾಗೆ ಆಕಾಶದಲ್ಲಿ ಹಾರುವಂಥ ಜೇನುಗಳನ್ನ ದಿಕ್ಕನ್ನು ನೋಡ್ಬಿಟ್ಟು ಇವರು ಅಲ್ಲಿ ಹೋಗಿ ಜೇನನ್ನ ಕಿತ್ಕೊಂಡು ತಿನ್ನೋಷ್ಟು ಕೆಪಾಸಿಟಿ ಇವರಿಗಿದೆ. ಹಾಗೆ ಇಲ್ಲಿ ಬಂದರೆ ಇದು ಬೇಟೆ ನಾಯಿ ಅಂತ. ಈ ಬೇಟೆ ನಾಯಿ ಜಿಂಕೆನ ಬೇಟೆ ಮಾಡಿ ತೊಗೊಂಬಂದು ಇವ್ರಿಗೆ ಕೊಟ್ಟಾಗ ಆ ಜಿಂಕೆನ ಇವರು ಅರ್ಧ ನಾಯಿಗೆ ಹಾಕಿ ಅರ್ಧ ಇವರು ಬೇಯಿಸ್ಕೊಂಡು ತಿಂತಾರೆ.
ನಾವೀಗ ಬಂದಿದ್ದೀವಿ ಗೊಂಡರು. ಸೊ ಈ ಗೊಂಡರು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಲ್ಲಿ ಸಮುದ್ರ ತೀರದಲ್ಲಿ ಜಾಸ್ತಿ ಕಂಡುಬರ್ತಾರೆ. ಸೊ ಇವ್ರಿಗೆ ಭೂಮಿ ಮತ್ತು ಅರಣ್ಯದಲ್ಲಿ ತುಂಬ ಜ್ಞಾನ ಇರುತ್ತೆ. ಇವರಲ್ಲಿ ಎರಡು ವಿಶೇಷ ಹಬ್ಬಗಳನ್ನ ಆಚರಿಸ್ತಾರೆ. ಒಂದು ಶಿವರಾತ್ರಿ ಮತ್ತು ಹೋಳಿ ಹಬ್ಬ. ಈ ಹೋಳಿ ಹಬ್ಬದಲ್ಲಿ ಹೆಂಗಸರು ಅಂದರೆ ಹೆಣ್ಮಕ್ಳು ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ, ಹಾಗೆ ಗಂಡ್ಮಕ್ಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಇವರಲ್ಲಿ ಇದು ಒಂದು ವಿಶೇಷ. ನಾ ಆಗ್ಲೇ ಹೇಳ್ದಂಗೆ ಹೆಣ್ಮಕ್ಳು ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ, ಹಾಗೆ ಗಂಡ್ಮಕ್ಳು ಡ್ಯಾನ್ಸ್ ಮಾಡ್ತಾರೆ ಅಂತ ಹೇಳಿದ್ವಲ್ಲ. ಸೊ ಇದೆ ಈ ಗಂಡ್ಮಕ್ಳು ಡ್ಯಾನ್ಸು ತುಂಬ ಫೇಮಸ್ ಆಗಿದೆ. ಅವ್ರ ಮನೆಗೆ ಹೋಗಂಗಿಲ್ವಾ? ಇವಾಗ ಬಂದಿದ್ದೀವಿ ಗೌಳಿಗರ ಮನೆ. ಈ ಗೌಳಿಗರು ಆಗಿನ ಕಾಲದಲ್ಲಿ ಮಹಾರಾಷ್ಟ್ರ ಮತ್ತು ಗೋವಾದಿಂದ ವಲಸೆ ಬಂದಿರ್ತಾರೆ. ಸೊ ಇವ್ರನ್ನ ನಾವೀಗ ನೋಡಬೇಕು ಅಂತಂದ್ರೆ ಶಿವಮೊಗ್ಗ, ಚಿಕ್ಕಮಗಳೂರು ಇಂಥ ಜಾಗದಲ್ಲಿ ನಾವು ನೋಡಬೇಕಾಗುತ್ತೆ. ಸೊ ಗೌಳಿಗರು ಅವ್ರು ತಮ್ಮ ಜೀವನನ ನಡೆಸಬೇಕು ಅಂತಂದ್ರೆ ಅವ್ರು ಯಾವ ಉದ್ಯೋಗ ಮಾಡ್ತಿದ್ರು ಅಂದ್ರೆ ಎಮ್ಮೆಗಳ ಸಾಗಾಣಿಕೆ. ಸೊ ಎಮ್ಮೆಗಳನ್ನ ಸಾಕಿ ಅದರಿಂದ ಬರುವಂಥ ಹಾಲು, ಮೊಸರು, ಬೆಣ್ಣೆ ಇವುಗಳನ್ನ ಮಾರ್ಕೊಂಡು ಅವ್ರು ಅವ್ರ ಜೀವನನ ನಡೆಸ್ತಾ ಇದ್ರು. ಸೊ ಹಿಂದಿನ ಕಾಲದಲ್ಲಿ ಇವರೇ ಪಶು ವೈದ್ಯರಾಗಿದ್ರು. ಸೊ ಈಗೇನು ನಾವು ವೆಟರ್ನರಿ ಡಾಕ್ಟರ್ಸ್ ಅಂತ ಹೇಳ್ತಾ ಇದ್ದೀವಿ, ಸೊ ಅದೇ ಥರ ಹಿಂದಿನ ಕಾಲದಿಂದಲೇ ಈ ಎಮ್ಮೆಗಳನ್ನ ಸಾಕಿರೋರೇ ಡಾಕ್ಟರ್ಗಳಾಗಿದ್ರು. ಇವರು ಹಾಲು, ತುಪ್ಪ, ಮಜ್ಜಿಗೆ, ಮೊಸರು ಇವುಗಳನ್ನ ಮಾರಿ ಮನೆಗೆ ಬರ್ತಾ ಇರೋದು. ಅಲ್ಲಿ ನೋಡ್ಬೋದಾದ್ರೆ ನೀವು ರೈತ ಎಮ್ಮೆಗಳನ್ನ ಮೇಯಿಸ್ತಾ ಇರೋದು, ಹೊಲದಲ್ಲಿ ಮೇಯಿಸ್ತಾ ಇರೋದು. ನಾವೀಗ ಬಂದಿರೋದು ಹಾಲಕ್ಕಿ ಒಕ್ಕಲಿಗರು. ಈ ಹಾಲಕ್ಕಿ ಒಕ್ಕಲಿಗರು ಏನಂತಂದ್ರೆ ಹಿಂದಿನ ಕಾಲದಲ್ಲಿ ಇವರು ಹಾಲನ್ನ ಮಾರಿ ಅಕ್ಕಿನ ತಂದು ಜೀವನ ನಡೆಸ್ತಾ ಇರ್ತಾರೆ. ಸೊ ಹಾಗಾಗಿ ಇವ್ರನ್ನ ಹಾಲಕ್ಕಿ ಒಕ್ಕಲಿಗರಂತ ಕರೀತಾರೆ. ಹಿಂದಿನ ಕಾಲದಲ್ಲಿ ಮಳೆ ಬರಬೇಕು ಅಂತಂದ್ರೆ ಮಹಿಳೆಯರು ಕಾಡಲ್ಲಿ ಹೋಗಿ ಮಧ್ಯರಾತ್ರಿ ಬೆತ್ತಲೆ ಕುಣಿದು ಮಳೆನ ಬರೆಸ್ತಾ ಇದ್ರು. ಸೊ ಗೌರ್ಮೆಂಟ್ ಅವರು ಈಗ ಅವ್ರನ್ನ ನಾಡಿಗೆ ಕಳಿಸಿದ್ಮೇಲೆ ಅವರ ವೇಷಭೂಷಣ ಈ ರೀತಿ ಚೇಂಜ್ ಆಗಿದೆ. ಸೊ ನೋಡ್ತಿರ್ಬೋದು ನೀವು. ಹಾಗೆ ಮಹಿಳೆಯರ ಕುಣಿತಕ್ಕೆ ತಾರ್ಲೆ ಕುಣಿತ ಅಂತ ಕರೀತಾರೆ, ಹಾಗೆ ಪುರುಷರ ಕುಣಿತಕ್ಕೆ ಸುಗ್ಗಿ ಕುಣಿತ ಅಂತ ಕೂಡ ಕರೀತಾರೆ.
ನಮ್ಮ ಕರ್ನಾಟಕದಲ್ಲಿ 50 ಥರ ಟ್ರೈಬಲ್ಸ್ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಈ ಥರ ಫೋಕ್ ಆರ್ಟಿಸ್ಟ್ ಮತ್ತು ಫೋಕ್ ಸಿಂಗರ್ ಅಂದರೆ 170 ವೆರೈಟೀಸ್ ಇದೆ. ಇಡೀ ವರ್ಲ್ಡಲ್ಲಿ ಒಟ್ಟು ತಂಡ ಇರೋದು 5,000. ಒಟ್ಟು ಕಲಾವಿದರದು ಕರ್ನಾಟಕದಲ್ಲಿ 6ರಿಂದ 7 ಲಕ್ಷ ಜನ ಕಲಾವಿದರು. ಇವರು ಜೇನು ಕುರುಬರು ಬಂದು ಮೈಸೂರು, ಚಾಮರಾಜನಗರ, ಹಾಸನ, ಮಡಿಕೇರಿ. ಇವರು ಕಾಡ ಮಧ್ಯದಲ್ಲಿ ಆಡಿ ಅಂದ್ರೆ ಮನೆ ಕಟ್ಕೊಂಡು ಜೇನ್ನ ಬಿಡಿಸಿ ಗೆಡ್ಡೆ ಗೆಣಸು ಮಾಂಸಾಹಾರ ತಿನ್ಕಂಡು ಜೀವನ ಸಾಗಿಸೋರು. ಆನೆ ಪಳಗಿಸ್ತಕ್ಕಂತ ಮೌತ್ರು ಜೇನು ಕುರುಬರು. ಇವತ್ತಿಗೂ ಮೈಸೂರು ದಸರಾದಲ್ಲಿ ಆನೆ ನಡೆಸೋರು ಜೇನು ಕುರುಬರು ಮತ್ತೆ ಸೋಲಿಗರು. ಇವರು ಸೋರೆಕಾಯಿ ಬುರುಡೆಯನ್ನ ಅಳ್ಳಾಡ್ಸಿ ದೇವ್ರನ್ನ ಅವ್ರ ಮೈ ಮೇಲೆ ಆಹ್ವಾನಿಸ್ಕೊಂತಾರೆ. ಇವತ್ತು ಅಕ್ಷಯ ಪಾತ್ರೆ 3, ಶಿವಂದು ದೋಣಿ, ವಿಷ್ಣುದು ಕಂಜ, ಜೋಗಿದು ಸೋರೆಕಾಯಿ ಬುರುಡೆ. ಅವ್ರು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿಮೆ ಮಾಡಿ ಸಂಜೆಗೆ ಮನರಂಜನೆಗೆ ಏನ್ ಮಾಡ್ಬೇಕು ಅಂತ ಅವ್ರಿಗೆ ಅರಿವಿರ್ಲಿಲ್ಲ. ಅಕ್ಕಿ ಪಕ್ಷಿಗಳು ಹಾರಾಡೋದು, ಅವರ ಬೇಟೆ ಆಡೋದು ನೋಡ್ಕೊಂಡು ಗಂಡ ಹೆಂಡತಿ ಮಕ್ಕಳೆಲ್ಲ ಬೇಟೆ ತರನೇ ಕುಣಿತವನ್ನ ಸ್ಟಾರ್ಟ್ ಮಾಡೋದು. ಎರಡನೇರು ಗೊಂಡ್ರು. ಗೊಂಡ್ರು ಬಂದು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ಸಮುದ್ರ ತೀರ ಪ್ರದೇಶದಲ್ಲಿ ವಾಸ ಮಾಡ್ತಾರೆ. ಅವರ ಕಸಬು ಕೃಷಿ ಕೆಲಸ ಮಾಡೋದು, ಕಾಡಲ್ಲಿ ಮರದ ಹೊಟ್ಟು ಶೇಖರಣೆ. ಕೃಷಿ ಅಂದ್ರೆ ಅಡಿಕೆ, ಭತ್ತ, ತೆಂಗನ್ನ ಬೆಳೀತಾರೆ. ನಾವ್ ಯಾವುದೇ ಒಂದು ಟ್ರೈಬಲ್ ಮನೆ ಹತ್ರ ಹೋದ್ರೆ ತುಳಸಿ ಕಟ್ಟೆಯನ್ನ ಪೂಜೆ ಮಾಡ್ತಾರೆ. ಏಕೆ ಅಂದ್ರೆ ತುಳಸಿ ಕಾಡಲ್ಲಿ ಎಲ್ಲೂ ಸಿಗಲ್ಲ, ಅದು ಆಯುರ್ವೇದಿಕ್ ಔಷಧಿ. ನಾವ್ ಯಾವುದೇ ಒಂದು ಟ್ರೈಬಲ್ ಮನೆ ಒಳಗೆ ಹೋದ್ರೆ ಮೋಟ್ಕೋಡೆ ಅಟ್ಟ ಪ್ರತಿ ಮಲ್ಲಿರುತ್ತೆ, ಬತ್ಲ ಮನೆ ಹೊರಗಡೆ ಇರುತ್ತೆ, ಬಾತ್ರೂಮ್ ಇರಲ್ಲ. ಅವ್ರು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿಮೆ ಮಾಡಿ ಸಂಜೆಗೆ ಹೆಣ್ಮಕ್ಳು ಹಾಡು ಹೇಳ್ತಾರೆ, ಗಂಡ್ಮಕ್ಳು ಡೆಕ್ಕೆ ಹಿಡ್ದು ಸುಗ್ಗಿ ಕುಣಿತ ಮಾಡ್ತಾರೆ. ಅವರು ಭೂತದ ಕೋಲ ಅಥವಾ ಭೂತದ ದೇವವನ್ನ ಪೂಜೆ ಮಾಡ್ತಾರೆ. ಮತ್ತೆ ಅವರು ಜೆಟ್ಟಿಗನ ಬನವನ್ನ ಪೂಜೆ ಮಾಡ್ತಾರೆ. ಜೆಟ್ಟಿಗನ ಬನದಲ್ಲಿ ಆಯುಧಗಳನ್ನ ಮತ್ತೆ ಹುಲಿ ಮತ್ತೆ ಹಂದಿಯನ್ನ ಪೂಜೆ ಮಾಡ್ತಾರೆ. ಹುಲಿಯನ್ನ ಯಾಕೆ ಪೂಜೆ ಮಾಡ್ತಾರೆ ಅಂದ್ರೆ ನಮ್ಮ ಕಾಡಿನಲ್ಲಿ ನಮ್ಮ ದನ ಕರಗಳನ್ನ ತಿನ್ನಬಾರದೆಂದು ಹುಲಿಯನ್ನ ಪೂಜೆ ಮಾಡ್ತಾರೆ. ಹಂದಿಯನ್ನ ಯಾಕೆ ಪೂಜೆ ಮಾಡ್ತಾರೆ ಅಂದ್ರೆ ನಮ್ಮ ಬೆಳೆಯನ್ನ ನಾಶ ಮಾಡಬಾರದೆಂದು ಹಂದಿಯನ್ನ ಪೂಜೆ ಮಾಡ್ತಾರೆ. ಮೂರನೇ ಕತ್ತಿರೋದು ನಾವು ಮಲೆ ಕುಡಿಯರು. ಮಲೆಯ ಅಂದ್ರೆ ಬೆಟ್ಟ, ತಪ್ಪಲು, ತಪ್ಪಲ ಮಧ್ಯದಲ್ಲಿ ಹಾಡಿ ಅಂದ್ರೆ ಮನೆ ಕಟ್ಕೊಂತಾರೆ. ಅವರು ಮಡಿಕೇರಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ ಇದ್ದಾರೆ. ಅವರ ಕಸುಬು ಕೃಷಿ ಕೆಲಸ, ಕಾಡಲ್ಲಿ ಮರದ ಹೊಟ್ಟು ಶೇಖರಣೆ, ಬಿದ್ರಲ್ಲಿ ಚಾಪೆ ಬುಟ್ಟಿ ಎಣೆಯೋದು, ಹೆಜ್ಜೆನ್ ಬಿಡ್ಸೋದು, ಅದಕ್ಕೆಲ್ಲ ಮಿಗಿಲಾಗವರು ಈ ಚಲ ಮತ್ತು ಬಗಣಿ ಎಂಡವನ್ನ ಇಳಿಸ್ತಾರೆ. ಈ ಚಲ ಮತ್ತು ಬಗಣಿ ಎಂಡ ಸೂರ್ಯ ಹುಟ್ಟೋದಕ್ಕೆ ಮುಂಚೆ ಕುಡಿದ್ರೆ ಅದು ಆಯುರ್ವೇದಿಕ್ ಔಷಧಿ. ಸೂರ್ಯನ ಕಿರಣ ಬಿದ್ದ ಮೇಲೆ ಕುಡಿದ್ರೆ ಅದು ಮದ್ದು ಬರೋದು ಎಂಡ. ಕುಡಿಯ ದಂಪತಿಗಳು ಕುಣಿತಾರೆ, ಆ ಮಹಿಳೆಯರು ಬಹಳ ಅದ್ಭುತವಾದ ರೂಪಕವನ್ನು ಮಾಡ್ತಾರೆ. ನಾಲ್ಕನೇದು ಕಟ್ಟಿರೋದು ಆಲಕ್ಕಿ ಗೌಡ್ರು ಬಂದು ಉತ್ತರ ಕನ್ನಡ ಜಿಲ್ಲೆ ಗೌಡ್ರಲ್ಲ, ಆಲಕ್ಕಿ ಒಕ್ಕಲಿಗರು. ಅವ್ರಿಗೆ ಆಲಕ್ಕಿ ಒಕ್ಕಲಿಗರು ಅಂತ ಯಾಕೆ ಹೆಸರು ಬಂತು ಅಂದ್ರೆ ಹಾಲ ಕೊಟ್ಟಿ ಅಕ್ಕಿ ಈಸ್ಕೊಂಬರುವಂತೆ, ಅದಕ್ಕೆ ಆಲಕ್ಕಿ ಗೌಡ್ರು ಅಂತ ಕರೀತಾರೆ. ಅವರ ಕಸು ಕೃಷಿ ಕೆಲಸ, ಕಾಡಲ್ಲಿ ಸೌದೆ ಕಡ್ಕೊಂಬಂದು ಮಾರಾಟ ಮಾಡೋದು, ಕಾಡ ಹಣ್ಣುಗಳನ್ನ ತಂದಿ ಮಾರಾಟ ಮಾಡೋರು.
ಐದನೇದು ಗೌಳಿಗರ್ ಬಂದು ನಮ್ಮ ಕರ್ನಾಟಕ ಅಲ್ಲ, ಅವರು ಮಹಾರಾಷ್ಟ್ರ, ಗೋವಾ, ಅವರು ವಲಸೆ ಬಂದಿದ್ದು. ಅವರು ಶಿವಮೊಗ್ಗ, ಶಿಕಾರಿಪುರ, ಭದ್ರಾವತಿ, ಹೊಸನಗರ, ಬೆಳಗಾಂ, ಧಾರವಾಡ, ಹಾವೇರಿ ಈ ಭಾಗದಲ್ಲಿ ದಾಂಡ್ಲೆ ಅಂತ ಮನೆ ಕಟ್ಕೊಂಡವ್ರೆ. ಅವರ ಕಸುವು ಹೈನುಗಾರಿಕೆ. ಅವರು ಹಾಲು, ಮೊಸರು, ಬೆಣ್ಣೆ, ತುಪ್ಪ ಮಾರಿ ತಮ್ಮ ಜೀವನ ಸಾಗಿಸೋರು. ಈ ಮುರ್ರಾ ಅಥವಾ ಜಾವ ಅಂತ ಎರಡು ತಳಿ ಎಮ್ಮೆ ಮೇಯಿಸ್ತಾ ಇದ್ರು. ಆ ಎಮ್ಮೆ ಒಂದ್ ಟೈಮ್ಗೆ 10ರಿಂದ 12 ಲೀಟರ್ ಹಾಲು ಕೊಡುತ್ತೆ. ಅವ್ರದ್ದು ದೊಡ್ಡ ಹಬ್ಬ ಹೋಳಿ ಹಬ್ಬ, ಹೋಳಿ ಕುಣಿತವನ್ನ ಮಾಡೋದು.
ಇವತ್ತಿನ ಜಾನಪದ ಲೋಕದ ವ್ಲಾಗ್ ಆಗಿತ್ತು. ಸೊ ಈ ವ್ಲಾಗ್ ನಿಮಗೆ ತುಂಬ ಇನ್ಫಾರ್ಮೇಷನ್ ಕೊಟ್ಟಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದೆ like, share, comment and subscribe ಮಾಡ್ಕೊಳ್ಳಿ. ಸೊ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, because ನಾನು ಹಾಕೋ ವಿಡಿಯೋ ಫಸ್ಟ್ ನಿಮಗೆ ಬೇಗ ಬಂದು ತಲುಪುತ್ತೆ. Thank you for watching. Bye.